Shreevari kannada vykarana ತರಗತಿಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ನಾವು ಸ್ವಂತ ವಾಕ್ಯ ರಚನೆಯ ಬಗ್ಗೆ ತಿಳಿಯೋಣ. ಅದೇ ರೀತಿಯಾಗಿ ನಿಮಗೆ ಯಾವುದೇ ರೀತಿಯ ಡೌಟ್ಸ್ ಇದ್ದರೆ, ನೋಟ್ಸ್ ಬೇಕಾಗಿದ್ದರೆ, ಅಥವಾ ಯಾವುದೋ ಒಂದು ಪದದ ಅರ್ಥ ಗೊತ್ತಿಲ್ಲ, ಅಥವಾ ಯಾವುದೇ ಒಂದು ಪದದ ಒಂದು ವಾಕ್ಯವನ್ನು ರಚನೆ ಮಾಡಬೇಕು ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ನನಗೆ ತಿಳಿಸ್ಕೊಡಿ. ಮೊದಲನೇದಾಗಿ ರಕ್ಷಣೆ. ನಾವು ಮರ ಗಿಡಗಳ ರಕ್ಷಣೆಯನ್ನು ಮಾಡಬೇಕು. ಕಾಡು. ಕಾಡಿನಲ್ಲಿ ಪ್ರಾಣಿ ಪಕ್ಷಿಗಳು, ಮರ ಗಿಡಗಳು ಇರುತ್ತವೆ. ಅರಸ. ಅರಮನೆಯಲ್ಲಿ ರಾಜನು ವಾಸ ಮಾಡುತ್ತಾನೆ. ಸಮಯ. ನಾವು ಸಮಯವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು. ನಿಮ್ಮ ಒಂದು ಸಪೋರ್ಟ್ಗಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಸಾಗರ. ಸಾಗರದಲ್ಲಿ ಮುತ್ತು ರತ್ನಗಳಿರುತ್ತವೆ. ಉದ್ಯಾನವನ. ಉದ್ಯಾನವನದಲ್ಲಿ ಹೂಗಳು ವಿವಿಧ ರೀತಿಯಾಗಿರುತ್ತವೆ. ನೃತ್ಯ. ನನಗೆ ನೃತ್ಯ ಮಾಡುವುದೆಂದರೆ ತುಂಬ ಇಷ್ಟ. ಗಂಗಾ. ಗಂಗಾ ನದಿ ಹಿಂದೂಗಳ ಪವಿತ್ರ ನದಿಯಾಗಿದೆ. ದ್ವೇಷ. ನಾವು ದ್ವೇಷ ಅಸೂಯೆಯನ್ನು ತೆಗೆದು ಹಾಕಬೇಕು. ಅದೇ ರೀತಿಯಾಗಿ ನಾನು ಸಹ ಶಿಕ್ಷಕಿಯಾಗಿ ಒಂದು ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ನನಗೆ ತುಂಬ ಮಕ್ಕಳು ಡೌಟ್ಸ್ ಕೇಳ್ತಾ ಇರ್ತಾರೆ. ಅದೇ ರೀತಿಯಾಗಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ನನಗೆ ತಿಳಿಸ್ಕೊಡಿ. ನದಿ. ನದಿಯಲ್ಲಿ ಮೀನುಗಳು ಇರುತ್ತವೆ ಅಥವಾ ವಾಸಿಸುತ್ತವೆ. ಯುದ್ಧ. ರಾಜ್ಯಗಳಿಗಾಗಿ ರಾಜರುಗಳು ಯುದ್ಧವನ್ನು ಮಾಡುತ್ತಿದ್ದರು. ಅಹಿಂಸೆ. ಗಾಂಧೀಜಿಯವರು ಹಿಂಸಾ ತತ್ವವನ್ನು ಸಾರಿ ಅಹಿಂಸಾ ತತ್ವವನ್ನು ಪಾಲಿಸುತ್ತಿದ್ದರು. ಮಾರ್ಗ. ಶಿಕ್ಷಕರು ಹೇಳಿದ ಮಾರ್ಗದಲ್ಲಿ ವಿದ್ಯಾರ್ಥಿಗಳು ಸಾಗಬೇಕು. ಇಲ್ಲಿ ಗಾಂಧೀಜಿಯವರು ಅಹಿಂಸಾ ಅಂತ ಬರೀಬೇಕು, ಹಿಂಸಾ ಅಂತ ಆಗಿದೆ. ಪ್ಲೀಸ್ ಇದನ್ನು ಮಿಸ್ಟೇಕ್ ಆಗಿದೆ, ಇದನ್ನು ಸರಿ ಮಾಡ್ಕೊಳ್ಳಿ. ಭಾರತ. ಭಾರತವು ಜಾತ್ಯತೀತ ರಾಷ್ಟ್ರವಾಗಿದೆ. ನೀರು. ಜೀವಿಗಳು ಬದುಕಲು ನೀರಿನ ಅವಶ್ಯಕತೆ ಇದೆ. ಶಾಂತಿ. ಬುದ್ಧನು ಶಾಂತಿಯ ತತ್ವವನ್ನು ಬೋಧಿಸಿದನು. ಪ್ರಕೃತಿ. ಪ್ರಕೃತಿಯಲ್ಲಿ ವಿವಿಧ ಜೀವಿಗಳು ವಾಸಿಸುತ್ತವೆ. ಶಾಪ. ಹಿರಿಯರ ಶಾಪ ಕಿರಿಯರನ್ನು ಎಂದೂ ಬಿಡುವುದಿಲ್ಲ.
ಕನಸು, ನಮ್ಮ ಕನಸನ್ನು ನಾವೇ ನನಸಾಗಿಸಿಕೊಳ್ಳಬೇಕು. ಹೌದಲ್ವಾ? ನಮ್ಮ ಕನಸನ್ನು ನಾವೇ ಈಡೇರಿಸಬೇಕು. ಸಂದೇಶ, ಹಿರಿಯರ ನೀಡಿದ ಸಂದೇಶವನ್ನು ಪಾಲಿಸಬೇಕು. ವಿದ್ಯಾರ್ಥಿ, ಶಿಕ್ಷಕರು ನೀಡಿದ ಆದೇಶವನ್ನು ಪಾಲಿಸಿದ ವಿದ್ಯಾರ್ಥಿ ಪಾಲಿಸುವುದು ವಿದ್ಯಾರ್ಥಿಯ ಕರ್ತವ್ಯ. ನಿದ್ದೆ, ನಾವು ಸರಿಯಾದ ಸಮಯಕ್ಕೆ ನಿದ್ದೆ ಮಾಡಬೇಕು. ಮಹಾಪುರುಷ, ಗಾಂಧೀಜಿಯವರು ಮಹಾಪುರುಷರಾಗಿದ್ದರು. ನಾನು ಸಹ ಶಿಕ್ಷಕಿಯಾಗಿ ಎಂಟು ವರ್ಷಗಳ ಕಾಲ ನಂದು ಒಂದು ಎಕ್ಸ್ಪೀರಿಯನ್ಸ್ ಇದೆ ಸ್ಕೂಲಲ್ಲಿ. ಅದೇ ರೀತಿಯಾಗಿ ನಿಮಗೆ ಡೌಟ್ಸ್ ಇದ್ದರೆ ಪ್ಲೀಸ್ ನನಗೆ ತಿಳಿಸ್ಕೊಡಿ. ಧನ್ಯವಾದಗಳು ಮಕ್ಕಳೇ.